ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ಜಗತ್ತನ್ನು ಹೆಚ್ಚು ಸಕಾರಾತ್ಮಕ ರೀತಿಯಲ್ಲಿ ನೋಡಿ. ಪ್ರವಾಸೋದ್ಯಮದ ಮೂಲಕ ವಿವಿಧ ಸಂಸ್ಕೃತಿಗಳನ್ನು ಪ್ರಯಾಣಿಸುವವರು ಮತ್ತು ಅನುಭವಿಸುವವರು ತಮ್ಮ ವಿಶಾಲ ದೃಷ್ಟಿಕೋನದಿಂದಾಗಿ ಹೆಚ್ಚು ಮುಕ್ತ ಮನಸ್ಸಿನವರು ಮತ್ತು ಹೆಚ್ಚು ಸಕಾರಾತ್ಮಕ ಮನೋಭಾವವನ್ನು ಹೊಂದಿರುವುದನ್ನು ಕಾಣಬಹುದು. ನಿಜ ಜೀವನದ ಶಿಕ್ಷಣ. ಪ್ರಯಾಣ ಮತ್ತು ಪ್ರವಾಸೋದ್ಯಮವು ಹೆಚ್ಚಾಗಿ ಕಲಿಕೆಗೆ ಸಂಬಂಧಿಸಿದೆ. ಕೆಲವೇ ಪಟ್ಟಣಗಳ ವಸ್ತುಸಂಗ್ರಹಾಲಯಕ್ಕೆ ಭೇಟಿ ನೀಡುವುದು ಅಥವಾ ಪಾದಯಾತ್ರಿಕ ಅಥವಾ ಪಕ್ಷಿ ವೀಕ್ಷಕರಾಗಿ ಪ್ರಕೃತಿಯನ್ನು ಅನುಭವಿಸುವುದು, ಪ್ರಯಾಣವು ಕಲಿಕೆಯ ಬಗ್ಗೆ. ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡಿ. ದೈನಂದಿನ ಕೆಲಸದಿಂದ ಹೊರಬರುವುದು ಒತ್ತಡ ನಿವಾರಕವಾಗಿದೆ. ತಾಜಾ ಗಾಳಿ, ಸೂರ್ಯನ ಬೆಳಕು ಮತ್ತು ವ್ಯಾಯಾಮವನ್ನು ಸೇರಿಸಿ, ವಾಕಿಂಗ್ ಅಥವಾ ಪಾದಯಾತ್ರೆಯಂತಹ, ಮತ್ತು ಪ್ರವಾಸೋದ್ಯಮವು ಆತಂಕವನ್ನು ಕಡಿಮೆ ಮಾಡುತ್ತದೆ. ಪ್ರಕೃತಿಯನ್ನು ಮೆಚ್ಚಿ. ವೈವಿಧ್ಯಮಯ ಪ್ರವಾಸೋದ್ಯಮ ಪ್ರವಾಸಗಳು ಮತ್ತು ಪ್ರಯಾಣವು ಜನರಿಗೆ ಪ್ರಕೃತಿಯೊಂದಿಗೆ ಸಂಪರ್ಕ ಸಾಧಿಸಲು ಸಹಾಯ ಮಾಡುತ್ತದೆ. ರಾಷ್ಟ್ರೀಯ ಉದ್ಯಾನವನ, ಪರ್ವತಗಳು, ಸಾಗರ ಅಥವಾ ಮತ್ತೊಂದು ನೈಸರ್ಗಿಕ ಅದ್ಭುತಕ್ಕೆ ಭೇಟಿ ನೀಡುವುದು ಪ್ರಪಂಚದೊಂದಿಗೆ ಏಕತೆಯ ಬಲವಾದ ಭಾವನೆಯನ್ನು ತರುತ್ತದೆ. ರಿಯಾಯಿತಿಗಳು ಅಥವಾ ಕಡಿಮೆ ಬೆಲೆಗಳನ್ನು ಪರಿಶೀಲಿಸಿ. ಕೆಲವು ವಸ್ತುಸಂಗ್ರಹಾಲಯಗಳು ಮತ್ತು ಪ್ರವಾಸಿ ಏಜೆನ್ಸಿಗಳು ರಾಷ್ಟ್ರೀಯ ಪ್ರವಾಸೋದ್ಯಮ ದಿನದ ಗೌರವಾರ್ಥವಾಗಿ ವಿಭಿನ್ನ ರಿಯಾಯಿತಿಗಳು ಅಥವಾ ಡೀಲ್ಗಳನ್ನು ನೀಡಬಹುದು. ವಾಸ್ತವವಾಗಿ, ವಿವಿಧ ಸಂಸ್ಥೆಗಳು ಕ್ಯಾಬ್ ಕಂಪನಿಗಳಿಂದ ಕಡಿಮೆ ದರಗಳು, ಸೆಗು ಪ್ರವಾಸಗಳಿಗೆ ಬೆಲೆ ಕಡಿತ ಅಥವಾ ವಸ್ತುಸಂಗ್ರಹಾಲಯಗಳಲ್ಲಿ ಉಚಿತ ಪ್ರವೇಶದಂತಹ ರಿಯಾಯಿತಿಗಳನ್ನು ನೀಡಬಹುದು. ಕೆಲವು ನಗರಗಳು ತಮ್ಮ ನಗರವನ್ನು ಉತ್ತೇಜಿಸಲು ಐತಿಹಾಸಿಕ ಪ್ರವಾಸಗಳನ್ನು ನೀಡುವ ಮೂಲಕ ಅಥವಾ ಆ ದಿನದಂದು ಸಾರ್ವಜನಿಕ ಸಾರಿಗೆಗೆ ಉಚಿತವಾಗಿ ಪ್ರವೇಶವನ್ನು ನೀಡುವ ಮೂಲಕ ದಿನವನ್ನು ಪಡೆಯಬಹುದು. ಮನೆಯಲ್ಲಿ ಪ್ರವಾಸೋದ್ಯಮವನ್ನು ಆನಂದಿಸಿ. ಇದು ವಿಚಿತ್ರವಾಗಿ ತೋರಿದರೂ, ಅನೇಕ ಜನರು ತಮ್ಮ ಸ್ವಂತ ಮೂಗಿನ ಕೆಳಗೆ ಇರುವ ಪ್ರವಾಸೋದ್ಯಮವನ್ನು ಕಳೆದುಕೊಳ್ಳುತ್ತಿದ್ದಾರೆ, ತಮ್ಮದೇ ನಗರಗಳಲ್ಲಿ. ನೀವು ಒಂದು ದಿನ ಹೋಗಲು ಯೋಜಿಸುತ್ತಿರುವ ಸ್ಥಳಗಳಿಗೆ ಭೇಟಿ ನೀಡಲು ಅನುವು ಮಾಡಿಕೊಡುವ ವಾಸ್ತವ್ಯವನ್ನು ಯೋಜಿಸಲು ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವು ಉತ್ತಮ ಸಮಯವಾಗಿದೆ. ಪಟ್ಟಣದ ಹೊರಗಿನಿಂದ ಬರುವ ಇತರರು ನೋಡಲು ಬರುವ ಸ್ಥಳೀಯ ಪ್ರದೇಶದ ವಿವಿಧ ವಸ್ತುಗಳನ್ನು ನೋಡಲು ಇಡೀ ವಾರ ಕಳೆಯಲು ಈ ಅವಕಾಶವನ್ನು ಬಳಸಿಕೊಳ್ಳಿ. ಆ ಸ್ಥಳೀಯ ಕಲಾ ವಸ್ತುಸಂಗ್ರಹಾಲಯವನ್ನು ಪರಿಶೀಲಿಸಿ. ಆ ಸಸ್ಯಶಾಸ್ತ್ರೀಯ ಉದ್ಯಾನಕ್ಕೆ ಪ್ರವೇಶವನ್ನು ಆನಂದಿಸಿ. ಅಥವಾ, ಇನ್ನೂ ಉತ್ತಮವಾಗಿ, ನಗರದ ಇತಿಹಾಸ ಮತ್ತು ಮುಖ್ಯಾಂಶಗಳ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ನಿಮ್ಮ ಸ್ವಂತ ಡೌನ್ಟೌನ್ನ ಸೆಗು ಪ್ರವಾಸ ಅಥವಾ ವಾಕಿಂಗ್ ಪ್ರವಾಸವನ್ನು ತೆಗೆದುಕೊಳ್ಳಲು ವ್ಯವಸ್ಥೆ ಮಾಡಿ. ಪ್ರವಾಸೋದ್ಯಮದ ಬಗ್ಗೆ ಸುದ್ದಿ ಹರಡಿ. ಪ್ರವಾಸೋದ್ಯಮ ಮತ್ತು ಪ್ರಯಾಣ ಉದ್ಯಮದಲ್ಲಿ ಕೆಲಸ ಮಾಡುವವರು ಈ ದಿನವನ್ನು ಆಚರಿಸಲು ಮತ್ತು ಸ್ವಲ್ಪ ಉತ್ಸಾಹವನ್ನು ಸೃಷ್ಟಿಸಲು ಅವಕಾಶದ ಲಾಭವನ್ನು ಪಡೆಯಲು ಬಯಸಬಹುದು. ಟ್ರಾವೆಲ್ ಏಜೆನ್ಸಿ ಅಥವಾ ಸ್ಥಳೀಯ ಅಂಗಡಿಗೆ ವ್ಯವಹಾರವನ್ನು ಹೆಚ್ಚಿಸಲು ಮತ್ತು ಪದವನ್ನು ಹರಡಲು ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವನ್ನು ಮಾರ್ಕೆಟಿಂಗ್ ಅವಕಾಶವಾಗಿ ಬಳಸಿ.
ಬಹುಶಃ ರಿಯಾಯಿತಿ ಕೂಪನ್ ಅಥವಾ ಆನ್ಲೈನ್ ಕೋಡ್ ಅನ್ನು ನೀಡಿ, ಫ್ಲೈಯರ್ಗಳನ್ನು ಪಾಸ್ ಔಟ್ ಮಾಡಿ, ಈವೆಂಟ್ಗಳನ್ನು ಪ್ರಾಯೋಜಿಸಿ ಅಥವಾ ಪ್ರಯಾಣವನ್ನು ಉತ್ತೇಜಿಸಲು ಮತ್ತು ಸಂಚಲನವನ್ನು ಸೃಷ್ಟಿಸಲು ಆನ್ಲೈನ್ ಅಭಿಯಾನವನ್ನು ನಿರ್ಮಿಸಿ. ಏರ್ಬಿಎನ್ಬಿಯಂತಹ ಬಾಡಿಗೆ ಆಸ್ತಿಗಳನ್ನು ಹೊಂದಿರುವ ಜನರು ದಿನದ ಆಚರಣೆಯಲ್ಲಿ ತಮ್ಮ ಆಸ್ತಿ ಬಾಡಿಗೆಯ ಮೇಲೆ ಡೀಲ್ಗಳು ಅಥವಾ ರಿಯಾಯಿತಿಗಳನ್ನು ನೀಡಲು ಪರಿಗಣಿಸಬಹುದು. ರಾಷ್ಟ್ರೀಯ ಪ್ರವಾಸೋದ್ಯಮ ದಿನ ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳು. ಪ್ರವಾಸೋದ್ಯಮವು ಸುಸ್ಥಿರವಾಗಿರಲು ಸಾಧ್ಯವೇ? ಉತ್ತಮವಾಗಿ ಯೋಜಿಸಿದಾಗ, ಪ್ರವಾಸೋದ್ಯಮವು ಜೀವವೈವಿಧ್ಯತೆಯನ್ನು ಸಂರಕ್ಷಿಸಬಹುದು, ಪ್ರಕೃತಿ ಮತ್ತು ಸಂಸ್ಕೃತಿಯನ್ನು ರಕ್ಷಿಸಬಹುದು ಮತ್ತು ಸುಸ್ಥಿರ ಜೀವನೋಪಾಯವನ್ನು ಸೃಷ್ಟಿಸಬಹುದು. ಪ್ರವಾಸೋದ್ಯಮ ಯಾವಾಗ ಪ್ರಾರಂಭವಾಯಿತು? ಪ್ರಾಚೀನ ಧಾರ್ಮಿಕ ತೀರ್ಥಯಾತ್ರೆಗಳನ್ನು ಮೀರಿ, ಪ್ರವಾಸೋದ್ಯಮವು ಹದಿನೇಳನೇ ಶತಮಾನದಲ್ಲಿ ಯುರೋಪಿನಲ್ಲಿ ಪ್ರಾರಂಭವಾಯಿತು. ಪ್ರವಾಸೋದ್ಯಮವು ಜಿಡಿಪಿಯನ್ನು ಹೆಚ್ಚಿಸುತ್ತದೆಯೇ? ಹೌದು, ಪ್ರವಾಸೋದ್ಯಮವು ಯುಎಸ್ ಮತ್ತು ಇತರ ಅನೇಕ ರಾಷ್ಟ್ರಗಳ ಒಟ್ಟು ದೇಶೀಯ ಉತ್ಪನ್ನದ ಪ್ರಮುಖ ಭಾಗವಾಗಿದೆ. ಪ್ರವಾಸೋದ್ಯಮ ಚೇತರಿಸಿಕೊಂಡಿದೆಯೇ? ಎರಡು ಸಾವಿರದ ಇಪ್ಪತ್ತು ರಲ್ಲಿ ಪ್ರವಾಸೋದ್ಯಮವು ಸ್ಥಗಿತಗೊಂಡ ನಂತರ, ಚೇತರಿಕೆಯು ಎರಡು ಸಾವಿರದ ಇಪ್ಪತ್ತೆರಡು ರ ಅಂತ್ಯದ ವೇಳೆಗೆ ಅರವತ್ತೈದು ಶೇಕಡಾ ರಷ್ಟಿತ್ತು ಮತ್ತು ಬೆಳವಣಿಗೆಯನ್ನು ಮುಂದುವರಿಸುವ ನಿರೀಕ್ಷೆಯಿದೆ. ಪ್ರವಾಸೋದ್ಯಮವು ಸ್ಥಳೀಯ ಸಮುದಾಯಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ಜವಾಬ್ದಾರಿಯುತ ಪ್ರವಾಸೋದ್ಯಮವು ಉದ್ಯೋಗಗಳನ್ನು ಸೃಷ್ಟಿಸಬಹುದು, ಸಂಸ್ಕೃತಿ ಮತ್ತು ಪರಂಪರೆಯನ್ನು ಸಂರಕ್ಷಿಸಬಹುದು, ನಾವೀನ್ಯತೆಯನ್ನು ಉತ್ತೇಜಿಸಬಹುದು ಮತ್ತು ಸೃಜನಶೀಲತೆ ಮತ್ತು ಉದ್ಯಮಶೀಲತೆಯನ್ನು ಉತ್ತೇಜಿಸಬಹುದು. ಧನ್ಯವಾದಗಳು.